ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ. ಏನಪ್ಪ ಡೋಲ್ ಹಾಕಕ್ಕೆ ಎಲ್ಲೋ ಹೋಯ್ತಾನಲ್ಲ ಅಂದ್ಬಿಟ್ಟು ಎಲ್ಲೆಲ್ಲ ಗೋಪ್ರೋ ತೊಗೊಂಡಿದ್ದೆ, GoPro twelve check ಮಾಡೋಣ ವೀಡಿಯೋ ಕ್ವಾಲಿಟಿ ಹೆಂಗೆ ಬರ್ತದೆ ಅಂದ್ಬಿಟ್ಟು ಮೋಟೋ ವ್ಲಾಗಿಂಗ್ ಮಾಡೋಣ. ಅಕ್ಕ ಯಾಕಕ್ಕ ಹಂಗೆ ಗುರಾಯಿಸ್ತೀಯ, ಭಯ ಆಗತ್ತೆ. ಬನ್ನಿ. ಓ ಅಣ್ಣ ಬೇಡ ಅಣ್ಣ, ಮುಂದೆ ಹೋಗೋಣ ಬನ್ನಿ. ನಮ್ಮ ಏರಿಯಾದಲ್ಲಿದ್ದೀನಿ, ಜೈ ಬಜರಂಗಬಲಿ ದೇವಸ್ಥಾನ ಹತ್ರ ಇದ್ದೆ, ನಂಗೆ ಹಿಂಗೆ ಕಾಪಾಡ್ಕೊಂಡ್ರು ದೇವರೇ. ಬನ್ನಿ ಹೋಗೋಣ ನಮ್ಮ ಪಾಪು ಹತ್ರ ಹೋಗೋಣ, ನಮ್ಮ ದೇವಾಂಶ ಹತ್ರ. ವೀಡಿಯೋ ಕ್ವಾಲಿಟಿ ನೋಡ್ಬಿಟ್ಟು ಎಲ್ಲ ಹೇಳಿ ಹೆಂಗೆ ಬರುತ್ತೆ ಅಂದ್ಬಿಟ್ಟು. ನಮ್ಮ ಪಾಪು ಅಂದರೆ ನಮ್ಮ ಅತ್ತೆ ಮಗ, ನೋಡೋಣ ನಾನು ಕಣ್ಣು ಹಿಡಿತಾನ ಇಲ್ಲ ಅಂದ್ಬಿಟ್ಟು, ಯಾಕಂದರೆ ಹೆಲ್ಮೆಟ್ ಹಾಕ್ಕೊಂಡಿದ್ದೀನಿ, ಕ್ಯಾಮ್ರಾ ಬೇರೆ ಇದೆ, ಡೌಟ್ ನಂಗೆ ಕಣ್ಣು ಹಿಡಿದವನು. ನೋಡೋಣ. ದೇವಾಂಶ್ ದೇವಾಂಶ್, ಅಯ್ಯೋ ನೋಡ್ತವನು ಪಾಪ, ಕತ್ಲಿದೆ, ಲೈಟ್ ಹಾಕೋ. ಆ ಲೈಟ್ ಹಾಕ್ದ ತಮ್ಮ. ನೋಡ್ತವನು ಯಾರಪ್ಪ ಬಂದಿರೋದು ಅಂದ್ಬಿಟ್ಟು. ದೇವಾಂಶ್ ಕಣ್ಣು ಹಿಡ್ದಿಲ್ಲ, ಹೆಲ್ಮೆಟ್ ತೆಗಿಯೋಣ ಬನ್ನಿ. ಹೆಲ್ಮೆಟ್ ತೆಗ್ದಿದ್ದೀನಿ, ನೋಡೋಣ ಕಣ್ಣು ಹಿಡ್ತಾನೆ ಇಲ್ಲ ಅಂದ್ಬಿಟ್ಟು. ಅಯ್ಯೋ ಮಕ ನೋಡಿ ಏನು ಒದ್ಲಾಡ್ತಾವನಲ್ಲಪ್ಪ ಏನು, ಅಯ್ಯೋ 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 ಏನು ಖುಷಿಯಪ್ಪ ನಮ್ಮ ಅತ್ತೆ ಮಗನಿಗೆ ನಂಗೆ ನೋಡಿದ ತಕ್ಷಣ. ಬಾಪ್ಪ ಅಲ್ಲಿ ನೋಡು, ಕಣ್ಣಿಡ್ದ ನನ್ನ. ಹ್ಞೂ ಬಂಗಾರ. ಸೊ ಇದೇ ನಮ್ಮ ಮಿನಿ ವ್ಲಾಗು, ಮುಂದೆ ನೋಡ್ತಾ ಇರಿ, ಇನ್ನೂ ಹೊಸ ಹೊಸ ಬರ್ತಾರೆ. Thank you.